ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತವು ವಿಶ್ವಕಪ್ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಐಸಿಸಿ ನಡೆಸುವ ಏಕದಿನ ಹಾಗೂ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಗಳ ವಿಜೇತ ತಂಡಕ್ಕೆ ಆಕರ್ಷಕ ಟ್ರೋಫಿಗಳನ್ನ ನೀಡಲಾಗುತ್ತೆ. ಆದ್ರೆ ಈ ಟ್ರೋಫಿಗಳನ್ನ ಅಂತಿಮವಾಗಿ ಯಾರ ಬಳಿ ಉಳಿಯುತ್ತೆ? ಇದರ ವಿನ್ಯಾಸಕರು ಯಾರು? ತಯಾರಕರು ಯಾರು? ಚಾಂಪಿಯನ್ ತಂಡಕ್ಕೆ ನೀಡುವ ಟ್ರೋಫಿಯ ಬೆಲೆಗೆಷ್ಟು? ಇಂತಹ ಕುತೂಹಲಕಾರಿ ಪ್ರಶ್ನೆಗಳು ಅಭಿಮಾನಿಗಳ ಮನದಲ್ಲಿ ಮೂಡುವುದು ಸಹಜ. ಹೀಗಾಗಿ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡುವ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಭಾರತ ತಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಫೈನಲ್ ಪಂದ್ಯದಲ್ಲಿ ಆಫ್ರಿಕಾ ತಂಡವನ್ನ ಮಣಿಸಿದ ನಂತರ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾಗೆ ಟಿ ಟ್ವೆಂಟಿ ವಿಶ್ವಕಪ್ನ ಟ್ರೋಫಿಯನ್ನ ಹಸ್ತಾಂತರಿಸಲಾಗಿತ್ತು. ಆದರೆ ಬೆಳ್ಳಿಯಿಂದ ಮಾಡಿದ ಈ ವಿಶ್ವಕಪ್ ಟ್ರೋಫಿ ಅಂತಿಮವಾಗಿ ಯಾರ ಬಳಿ ಉಳಿಯುತ್ತೆ? ಇದರ ವಿನ್ಯಾಸಕರು ಯಾರು? ತಯಾರಕರು ಯಾರು? ಚಾಂಪಿಯನ್ ತಂಡಕ್ಕೆ ನೀಡುವ ಟ್ರೋಫಿಯ ಬೆಲೆಯೆಷ್ಟು? ವಿಶ್ವಕಪ್ ಗೆದ್ದ ತಂಡದ ಆಟಗಾರರು ಯಾವ ಯಾವ ಬಹುಮಾನವನ್ನ ಪಡಿತಾರೆ ಎಂಬ ಹಲವು ಪ್ರಶ್ನೆಗಳು ಅಭಿಮಾನಿಗಳಲ್ಲಿ ಮೂಡುವುದು ಸಹಜ. ಹೀಗಾಗಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇಲ್ಲಿದೆ. ಮೊದಲನೇದಾಗಿ, ಟ್ರೋಫಿಯ ತಯಾರಕರು ಯಾರು? ಟಿ ಟ್ವೆಂಟಿ ವಿಶ್ವಕಪ್ನ ಟ್ರೋಫಿಯು ಏಕದಿನ ವಿಶ್ವಕಪ್ಗಿಂತ ಭಿನ್ನವಾಗಿದೆ. ಏಕದಿನ ವಿಶ್ವಕಪ್ ಟ್ರೋಫಿ ಚಿನ್ನದಿಂದ ಮಾಡಲ್ಪಟ್ಟಿದೆ. ಟಿ ಟ್ವೆಂಟಿ ವಿಶ್ವಕಪ್ ಟ್ರೋಫಿ ಬೆಳ್ಳಿಯಿಂದ ಮಾಡಲ್ಪಟ್ಟಿದೆ. ಟಿ ಟ್ವೆಂಟಿ ವಿಶ್ವಕಪ್ನ ಮೊದಲ ಆವೃತ್ತಿಯಲ್ಲಿ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಈ ಟ್ರೋಫಿಯನ್ನ ಆಸ್ಟ್ರೇಲಿಯಾದ ಮಿನಾಲೆ ಬ್ರೈಸ್ ಡಿಸೈನ್ ಸ್ಟ್ರಾಟಜಿ ವಿನ್ಯಾಸಗೊಳಿಸಿದ್ರು ಮತ್ತು ಇದನ್ನ ಅಮಿತ್ ಪಬುವಾಲ್ ಎಂಬುವರು ಭಾರತದಲ್ಲಿ ತಯಾರಿಸಿದ್ರು. ಇದರ ನಂತರ ಇದನ್ನ ಲಂಡನ್ನ ಲಿಂಕ್ಸ್ನಿಂದ ಉತ್ಪಾದಿಸಲು ಪ್ರಾರಂಭಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಥಾಮಸ್ ಎಂಬುವರು ಈ ಟ್ರೋಫಿಯ ಅಧಿಕೃತ ಸೃಷ್ಟಿಕರ್ತರಾಗಿದ್ರು. ಈ ಟ್ರೋಫಿಯನ್ನ ಸಂಪೂರ್ಣವಾಗಿ ಬೆಳ್ಳಿ ಮತ್ತು ರೋಡಿಯಂನಿಂದ ಮಾಡಲಾಗಿದೆ. ಇದರ ತೂಕ ಸುಮಾರು ಹನ್ನೆರಡು ಕೆಜಿ ಮತ್ತು ಎತ್ತರ ಐವತ್ತೇಳು ಪಾಯಿಂಟ್ ಹದಿನೈದು ಸೆಂಟಿಮೀಟರ್ಗಳು ಮತ್ತು ಇದರ ಅಗಲ ಹದಿನಾರೂವರೆ ಸೆಂಟಿಮೀಟರ್. ಮಾಧ್ಯಮ ವರದಿಗಳ ಪ್ರಕಾರ ಇದರ ಬೆಲೆ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಹೇಳಲಾಗುತ್ತೆ. ಇನ್ನು ತಂಡಕ್ಕೆ ನೀಡುವುದು ನಿಜವಾದ ಟ್ರೋಫಿಯೇ ಎಂಬ ಪ್ರಶ್ನೆ ಅನೇಕರಿಗೆ ಕಾಡುತ್ತೆ. ಏಕದಿನ ವಿಶ್ವಕಪ್ನಂತೆ ಟಿ ಟ್ವೆಂಟಿ ವಿಶ್ವಕಪ್ನ ನಿಜವಾದ ಟ್ರೋಫಿಯನ್ನ ತಂಡಕ್ಕೆ ನೀಡಲಾಗಲ್ಲ. ಬದಲಿಗೆ ಐಸಿಸಿ ಈ ಟ್ರೋಫಿಯನ್ನ ತನ್ನ ಬಳಿಯೇ ಇಟ್ಕೊಳ್ಳುತ್ತೆ. ಆದರೆ ತದ್ರೂಪಿ ಟ್ರೋಫಿಯನ್ನ ಒಂದೇ ತರ ಕಾಣುವ ಮತ್ತೊಂದು ಟ್ರೋಫಿಯನ್ನ ವಿಜೇತ ತಂಡಕ್ಕೆ ನೀಡಲಾಗುತ್ತೆ. ಐಸಿಸಿ ಪ್ರತಿ ತಂಡಕ್ಕೆ ಅನುಗುಣವಾಗಿ ಎಲ್ಲಾ ಮೂಲ ಟ್ರೋಫಿಗಳನ್ನ ತನ್ನ ಬಳಿಯೇ ಇರಿಸಿಕೊಳ್ಳುತ್ತೆ. ಇನ್ನು ತದ್ರೂಪಿ ಟ್ರೋಫಿಯನ್ನ ಯಾರ ಬಳಿ ಉಳಿಸಿಕೊಳ್ಳುತ್ತೆ? ವಿಜೇತ ತಂಡವು ಪಡೆಯುವ ತದ್ರೂಪಿ ಟ್ರೋಫಿಯನ್ನ ಯಾವುದೇ ಆಟಗಾರ, ನಾಯಕ ಅಥವಾ ಕೋಚ್ಗೆ ನೀಡಲಾಗುವುದಿಲ್ಲ. ಬದಲಿಗೆ ಆಯಾ ಚಾಂಪಿಯನ್ ತಂಡದ ಕ್ರಿಕೆಟ್ ಮಂಡಳಿ ಆ ಟ್ರೋಫಿಯನ್ನ ತನ್ನ ಬಳಿ ಇರಿಸಿಕೊಳ್ಳುತ್ತೆ. ಇದಕ್ಕೂ ಮುನ್ನ ಭಾರತ ಮೂರು ವಿಶ್ವಕಪ್ ಗೆದ್ದಿದೆ. ಇವುಗಳಲ್ಲಿ ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಮತ್ತು ಸಾವಿರದ ಒಂಬೈನೂರ ಎಂಬತ್ಮೂರು ಮತ್ತು ಎರಡ್ ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಸೇರಿವೆ. ಈ ಮೂರೂ ವಿಶ್ವಕಪ್ ಟ್ರೋಫಿಗಳನ್ನ ಬಿಸಿಸಿಐ ತನ್ನ ಬಳಿಯೇ ಇರಿಸಿಕೊಂಡಿದೆ. ಇನ್ನು ಆಟಗಾರರಿಗೆ ಏನು ಸಿಗುತ್ತೆ ಅಂತ ನಿಮ್ಮ ಪ್ರಶ್ನೆಗಿರಬಹುದು.
ವಿಶ್ವಕಪ್ ವಿಜೇತ ತಂಡದ ಆಟಗಾರರಿಗೆ ಅಧಿಕೃತ ಪ್ರಮಾಣ ಪತ್ರಗಳು ಮತ್ತು ಪದಕಗಳನ್ನ ನೀಡಲಾಗುತ್ತೆ. ಇನ್ನು ವಿಜೇತ ತಂಡ ಪಡೆದ ಮೊತ್ತವನ್ನ ಆಯಾ ಆಟಗಾರರಿಗೆ ಸಮಾನವಾಗಿ ಹಂಚಲಾಗುತ್ತೆ. ಪ್ರಸಕ್ತ ವಿಶ್ವಕಪ್ ವಿಜೇತ ತಂಡ ಇಪ್ಪತ್ತು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿಗಳನ್ನ ಬಹುಮಾನವಾಗಿ ಪಡೆದಿದೆ. ಬಿಸಿಸಿಐನ ಕಾರ್ಯದರ್ಶಿ ಜೈ ಶಾ ಕೂಡ ವಿಜೇತ ತಂಡಕ್ಕೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಬಹುಮಾನವಾಗಿ ನೀಡಿದ್ದಾರೆ. ಈ ಎಲ್ಲಾ ಮೊತ್ತವನ್ನ ತಂಡದ ಆಟಗಾರರಿಗೆ ಹಂಚಲಾಗುತ್ತೆ. ಅದೇ ಸಮಯದಲ್ಲಿ ವಿವಿಧ ರಾಜ್ಯ ಸರ್ಕಾರಗಳು ತಮ್ಮ ಆಟಗಾರರಿಗೆ ಪ್ರಶಸ್ತಿಗಳನ್ನ ನೀಡ್ತವೆ. ಅದಲ್ಲದೆ ಪಂದ್ಯವನ್ನ ಗೆದ್ದಿದ್ದಕ್ಕಾಗಿ ಆಟಗಾರರಿಗೆ ನೀಡಲಾಗುವ ಪಂದ್ಯಶ್ರೇಷ್ಠ ಪ್ರಶಸ್ತಿ ಸೇರಿದಂತೆ ಇತರ ಪ್ರಶಸ್ತಿಗಳಿಂದ ಬಂದ ಬಹುಮಾನ ಆಟಗಾರರ ಖಾತೆಗೆ ಜಮಾವಾಗಲಿದೆ. ಇದಿಷ್ಟು ಕ್ರಿಕೆಟ್ ಟ್ರೋಫಿಗಳನ್ನ ಯಾರು ವಿನ್ಯಾಸಗೊಳಿಸ್ತಾರೆ ಮತ್ತು ಅದನ್ನ ಯಾರಿಗೆ ನೀಡಲಾಗುತ್ತೆ ಎಂಬುದರ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.